ನಮಸ್ಕಾರ. ಇವತ್ತು ನಾವು ಚಿನ್ನ ಮತ್ತು ಬೆಳ್ಳಿಯ ಬಗ್ಗೆ ಮಾತಾಡೋಣ. ಆದರೆ ನಿರೀಕ್ಷೆ ಮಾಡಿದ ಹಾಗೆ ಇದು ಕೇವಲ ಹೂಡಿಕೆ ಬಗ್ಗೆ ಅಲ್ಲ. ಬದಲಿಗೆ ಜಾಗತಿಕ ಆರ್ಥಿಕತೆ ಬಗ್ಗೆ ಒಂದು ವಿಭಿನ್ನ ದೃಷ್ಟಿಕೋನವನ್ನ ಪರಿಶೀಲಿಸೋಣ. ಬಹುಶಃ ನಮ್ಮ ಎಕನಾಮಿ ನಾವು ಅಂದುಕೊಂಡಿರೋದಕ್ಕಿಂತ ಹೆಚ್ಚು ಅಲುಗಾಡೋ ಅಡಿಪಾಯದ ಮೇಲೆ ನಿಂತಿದೆಯಾ ಅನ್ನೋದನ್ನ ನೋಡೋಣ.
ಸರಿ, ಈ ಒಂದು ಪವರ್ಫುಲ್ ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮ ಆರ್ಥಿಕತೆ ನಿಜವಾಗ್ಲೂ ಒಂದು ಗಟ್ಟಿ ಬಂಡೆ ಮೇಲೆ ನಿಂತಿದೆಯಾ ಅಥವಾ ಅದು ಮರಳಿನ ಅಡಿಪಾಯದ ಮೇಲೆ ನಿಂತಿದೆಯಾ? ಈ ವಾದದ ಪ್ರಕಾರ ಪರಿಸ್ಥಿತಿ ನಾವು ಅಂದುಕೊಂಡಿರೋದಕ್ಕಿಂತ ಹೆಚ್ಚು ಅಸ್ಥಿರವಾಗಿರಬಹುದು.
ಈ ವಾದದ ಮೂಲ ಇಲ್ಲೇ ಇದೆ ನೋಡಿ. ನಾವು ನೋಡ್ತಿರೋ ಎಕನಾಮಿಕ್ ಆಕ್ಟಿವಿಟಿ ನಿಜವಾದ ಸಂಪತ್ತಿನಿಂದ ನಡೀತಾ ಇಲ್ಲ, ಬದಲಿಗೆ ಸಾಲದಿಂದ ನಡೀತಾ ಇದೆ. ಜನರು ಐಫೋನ್ಗಳಿಗೆ, ಹಾಲಿಡೇಗಳಿಗೆ ಲೋನ್ ತಗೊಳ್ತಿದ್ದಾರೆ. ಇದು ಸುಸ್ಥಿರ ಬೆಳವಣಿಗೆ ಅಲ್ಲ ಅಲ್ವಾ? ಇದು ಕೇವಲ ಒಂದು ಅನಿಶ್ಚಿತತೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಸರಿ, ಹಾಗಾದ್ರೆ ಈ ಸಾಲಚಾಲಿತ ಆರ್ಥಿಕತೆ ನಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಿದೆ? ಈ ವಾದದ ಪ್ರಕಾರ ನಾವೆಲ್ಲ ಒಂದು ಸಾಮೂಹಿಕ ನಡವಳಿಕೆಯಲ್ಲಿ ಸಿಕ್ಕಾಕೊಂಡಿದೀವಿ. ಒಂದು ರೀತಿಯಲ್ಲಿ ಡೇಂಜರಸ್ ಊಹೆಗಳ ಮೇಲೆ ಕೆಲಸ ಮಾಡ್ತಿದ್ದೀವಿ. ನಾವೆಲ್ಲರೂ ಒಂದು ಹಿಂಡನ್ನ ಫಾಲೋ ಮಾಡ್ತಿದ್ದೀವಾ?
ಈ ಆಲೋಚನೆಯನ್ನೇ ಹಿಂಡು ಮನೋಭಾವ ಅಥವಾ ಹರ್ಡ್ ಮೆಂಟಾಲಿಟಿ ಅಂತ ಕರೆಯೋದು. ಅಂದ್ರೆ ವಾಸ್ತವವನ್ನ ಪ್ರಶ್ನಿಸೋ ಬದಲು ಬೇರೆಯವರೆಲ್ಲ ಏನ್ ಮಾಡ್ತಿದ್ದಾರೋ ಅದನ್ನೇ ನಾವು ಫಾಲೋ ಮಾಡೋದು. ಈ ಟ್ರೆಂಡ್ ನಮ್ಮನ್ನ ನೇರವಾಗಿ ಒಂದು ಅಪಾಯದ ಕಡೆಗೆ ಕರ್ಕೊಂಡು ಹೋಗ್ತಿರಬಹುದು.
ಇದಕ್ಕೊಂದು ಪರ್ಫೆಕ್ಟ್ ಉದಾಹರಣೆ ಇಲ್ಲಿದೆ ನೋಡಿ. ಒಂದು ಕಡೆ ಫಾರಿನ್ ಇನ್ವೆಸ್ಟರ್ಸ್ ಇಂಡಿಯನ್ ಮಾರ್ಕೆಟ್ನಿಂದ ಹಣ ವಾಪಸ್ ತಗೊಳ್ತಿದ್ದಾರೆ. ಆದ್ರೆ ಅದೇ ಸಮಯದಲ್ಲಿ ಸ್ಥಳೀಯ ಹೂಡಿಕೆದಾರರು ಬರೋಬ್ಬರಿ 18,838 ಕೋಟಿ ರೂಪಾಯಿಗಳನ್ನ ಸುರೀತಿದ್ದಾರೆ. ಇದು ಹಿಂಡಿನ ನಡವಳಿಕೆಗೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ?
ಹಾಗಾದ್ರೆ ಈ ಹಿಂಡು ನಿಜವಾದ ಆಸ್ತಿ ಕಡೆ ಓಡ್ತಿದ್ಯಾ ಅಥವಾ ಒಂದು ಡೇಂಜರಸ್ ಬಬಲ್ ಕಡೆ ಓಡ್ತಿದ್ಯಾ ಅಂತ ಹೇಗ್ ಗೊತ್ತಾಗುತ್ತೆ? ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಒಂದು ನಿಜವಾದ ಆಸ್ತಿಗೂ ಕೇವಲ ಊಹಾಪೋಹದ ಬಬಲ್ಗೂ ಇರೋ ವ್ಯತ್ಯಾಸವನ್ನ ತಿಳ್ಕೋಬೇಕು.
ನೋಡಿ, ಇದೇ ಇಡೀ ವಾದದ ಹೃದಯ ಭಾಗದಲ್ಲಿರೋ ಪ್ರಶ್ನೆ. ಇದರ ಉತ್ತರ ನಮ್ಮ ಹೂಡಿಕೆಗಳು ಸೇಫ್ ಆಗಿವೆಯಾ ಅಥವಾ ಬೇರೊಬ್ರು ಬಂದು ಜಾಸ್ತಿ ಹಣ ಕೊಟ್ಟು ತಗೊಳ್ತಾರೆ ಅನ್ನೋ ನಂಬಿಕೆ ಮೇಲೆ ನಾವು ಕೂತಿದೀವಾ ಅನ್ನೋದನ್ನ ನಿರ್ಧಾರಿಸುತ್ತೆ.
ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ನಿಜವಾದ ಆಸ್ತಿಗೆ ರಿಯಲ್ ಡಿಮ್ಯಾಂಡ್ ಮತ್ತು ಲಿಮಿಟೆಡ್ ಸಪ್ಲೈ ಇರುತ್ತೆ. ಆದ್ರೆ ಬಬಲ್ ಅಂದ್ರೆ ಏನು? ನಾಳೆ ಬೇರೊಬ್ರು ಅದಕ್ಕೆ ಇನ್ನೂ ಜಾಸ್ತಿ ದುಡ್ಡು ಕೊಡ್ತಾರೆ ಅನ್ನೋ ಒಂದೇ ಒಂದು ನಂಬಿಕೆ ಮೇಲೆ ಬೆಲೆ ಏರ್ತಾ ಹೋಗುತ್ತೆ ಅಷ್ಟೇ.
ಇದನ್ನೇ ಗ್ರೇಟರ್ ಫೂಲ್ಸ್ ಥಿಯರಿ ಅಂತ ಕರೆಯೋದು. ಬೆಲೆಗಳು ಯಾಕೆ ಏರ್ತಾನೆ ಇರುತ್ತೆ ಅಂದ್ರೆ, ಪ್ರತಿಯೊಬ್ರೂ ಅದನ್ನ ತಮಗಿಂತ ದೊಡ್ಡ ಮೂರ್ಖನಿಗೆ ಮಾರಾಟ ಮಾಡಬಹುದು ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಆ ಮೂರ್ಖರು ಸಿಗದೇ ಇದ್ದಾಗ ಏನಾಗತ್ತೆ?
ಈ ಥಿಯರಿಯನ್ನ ನೇರವಾಗಿ ಇಂಡಿಯನ್ ರಿಯಲ್ ಎಸ್ಟೇಟ್ ಮಾರ್ಕೆಟ್ಗೆ ಅಪ್ಲೈ ಮಾಡಿದ್ರೆ, ಈಗಿರೋ ಬೆಲೆಗಳು ನಿಜವಾಗ್ಲೂ ಜನರ ಖರೀದಿ ಶಕ್ತಿಗೆ ತಕ್ಕನಾಗಿದೆಯಾ ಅಂತ ಪ್ರಶ್ನೆ ಮಾಡಲಾಗುತ್ತೆ.
ಈ ಬಬಲ್ಗಳು ಬರೀ ಲೋಕಲ್ ಮಾರ್ಕೆಟ್ನಲ್ಲಿ ಮಾತ್ರ ಇಲ್ಲ, ಇದು ಗ್ಲೋಬಲ್ ಲೆವೆಲ್ನಲ್ಲಿ ಒಂದು ದೊಡ್ಡ ಸಮಸ್ಯೆಯ ಭಾಗ. ಯಾಕಂದ್ರೆ ಹಿಂದೆ ನಮ್ಮನ್ನ ರಕ್ಷಿಸ್ತಿದ್ದ ಸೇಫ್ಟಿ ಸಿಸ್ಟಮ್ಗಳು, ಆ ರೂಲ್ಸ್ಗಳು ಈಗ ನಿಧಾನವಾಗಿ ಮಾಯ ಆಗ್ತಿವೆ. ಜಗತ್ತು ನಿಯಮಗಳೇ ಇಲ್ಲದ ಒಂದು ಜಾಗ ಆಗ್ತಿದೆ. ಹಲವಾರು ದಶಕಗಳಿಂದ ಒಂದು ಸಿಂಪಲ್ ರೂಲ್ ಇತ್ತು. ಯಾವಾಗೆಲ್ಲ ಎಕನಾಮಿಕ್ ಕ್ರೈಸಿಸ್ ಬರುತ್ತೋ ಆಗ ಹಣ ಅಮೆರಿಕಾದ ಸರ್ಕಾರಿ ಬಾಂಡ್ಗಳಂತಹ ಸುರಕ್ಷಿತ ಜಾಗಗಳಿಗೆ ಹೋಗ್ತಿತ್ತು. ಆದ್ರೆ ಈಗ ಆ ಅಡಿಪಾಯದಲ್ಲೇ ಬಿರುಕು ಬಿಟ್ಟಿದೆ. ಆ ಹಳೆ ನಿಯಮಗಳು ಇನ್ಮುಂದೆ ಅಪ್ಲೈ ಆಗಲ್ಲ. ಒಂದು ಕ್ಷಣ ಹೀಗೆ ಯೋಚನೆ ಮಾಡಿ. ಕ್ರಿಕೆಟ್ ಮ್ಯಾಚ್ ನಡೀತಿದೆ, ಎರಡು ಟೀಮ್ಗಳು ಹೊಡೆದಾಡ್ಕೊಳ್ತಿವೆ, ಅಂಪೈರ್ಗಳೇ ಒಬ್ರಿಗೊಬ್ರು ಜಗಳ ಮಾಡ್ತಿದ್ದಾರೆ, ಮತ್ತೆ ಇವ್ರಿಬ್ರನ್ನ ಸರಿ ಮಾಡೋಕೆ ಥರ್ಡ್ ಅಂಪೈರ್ ಕೂಡ ಇಲ್ಲ. ಈಗಿನ ಜಿಯೋಪಾಲಿಟಿಕ್ಸ್ ಸ್ಥಿತಿ ಹೀಗೆ ಇದೆ, ಸಂಪೂರ್ಣ ಅವ್ಯವಸ್ಥೆ. ಹಾಗಾದ್ರೆ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ಟ್ರೆಡಿಷನಲ್ ಸೇಫ್ ಜಾಗಗಳೇ ಇಲ್ಲ ಅಂದಾಗ ಮತ್ತು ಗ್ಲೋಬಲ್ ಸಿಸ್ಟಮ್ ಕುಸಿತ ಇದ್ದಾಗ ಮುಂದಿನ ದೊಡ್ಡ ಆರ್ಥಿಕ ಬಿಕ್ಕಟ್ಟಿನಲ್ಲಿ ಹಣ ಎಲ್ಲಿಗೆ ಹೋಗುತ್ತೆ? ಈ ಅವ್ಯವಸ್ಥೆಯ ಜಗತ್ತಿನಲ್ಲಿ ಸೇಫ್ ಜಾಗಾನೇ ಇಲ್ಲ ಅಂದಾಗ ಹಣ ಎಲ್ಲಿಗೆ ಹೋಗಬಹುದು? ಇಲ್ಲಿಂದ ವಾದವು ಒಂದು ನಿರ್ದಿಷ್ಟ ಆಸ್ತಿಯ ಕಡೆಗೆ ತಿರುಗುತ್ತೆ, ಅದು ಬೆಳ್ಳಿ. ಈ ಹೊಸ ರಿಯಾಲಿಟಿಗೆ ಬೆಳ್ಳಿಯೇ ಉತ್ತರ ಆಗಿರ್ಬೋದಾ? ಈ ವಾದದ ಪ್ರಕಾರ ಬೆಳ್ಳಿಯ ನಿಜವಾದ ಮೌಲ್ಯವನ್ನ ದಶಕಗಳಿಂದ ಕೃತಕವಾಗಿ ದಮನ ಮಾಡಲಾಗಿದೆ. ಅಂದ್ರೆ ಫಿಸಿಕಲ್ ಸಿಲ್ವರ್ಗಿಂತ ಪೇಪರ್ ಕಾಂಟ್ರಾಕ್ಟ್ಗಳ ಮೂಲಕ ಅದರ ಬೆಲೆಯನ್ನ ಕಂಟ್ರೋಲ್ನಲ್ಲಿ ಇಡಲಾಗಿತ್ತು. ಆದ್ರೆ ಈಗ ಆ ಆಟ ಬದಲಾಗ್ತಿದೆ. ಇಲ್ಲೊಂದು ದೊಡ್ಡ ಬದಲಾವಣೆಯಾಗಿದೆ. ಬೆಳ್ಳಿ ಈಗ ಕೇವಲ ಆಭರಣ ಅಥವಾ ಹೂಡಿಕೆ ವಸ್ತುವಾಗಿ ಉಳಿದಿಲ್ಲ. ಇದು ಸೋಲಾರ್ ಪ್ಯಾನೆಲ್, ಎಲೆಕ್ಟ್ರಿಕ್ ವೆಹಿಕಲ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ಗಳಿಗೆ ಅತ್ಯಗತ್ಯವಾಗಿ ಬೇಕಾಗಿರೋ ಒಂದು ಇಂಡಸ್ಟ್ರಿಯಲ್ ಮೆಟಲ್ ಆಗಿ ಬದಲಾಗಿದೆ.
ಈ ಫಂಡಮೆಂಟಲ್ ಬದಲಾವಣೆಯಿಂದಾಗಿ ಫಿಸಿಕಲ್ ಸಿಲ್ವರ್ನ ಸಪ್ಲೈ ಕೊರತೆ ಉಂಟಾಗಿದೆ. ಅಂದ್ರೆ ಕಳೆದ 5 ವರ್ಷಗಳಿಂದ ಹೊಸ ಸಪ್ಲೈಗಿಂತ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಇದ್ರಿಂದಾಗಿ ರಿಸರ್ವ್ಸ್ ಖಾಲಿಯಾಗ್ತಾ ಬರ್ತಿದೆ.
ಈ ಸಪ್ಲೈ ಕೊರತೆಯನ್ನ ಇನ್ನಷ್ಟು ಜಾಸ್ತಿ ಮಾಡೋಕೆ ಚೀನಾದಂತಹ ಪ್ರಮುಖ ದೇಶಗಳು ಬೆಳ್ಳಿಯ ರಫ್ತಿನ ಮೇಲೆ ನಿರ್ಬಂಧಗಳನ್ನ ಹಾಕ್ತಿದೆ. ಇದು ಗ್ಲೋಬಲ್ ಸಪ್ಲೈ ಚೈನ್ ಮೇಲೆ ಇನ್ನಷ್ಟು ಪ್ರೆಷರ್ ಹಾಕ್ತಿದೆ. ಸೊ ಹಿಂದೆ ಆದ ಹಾಗೆ ಈ ಸಲ ಯಾಕೆ ಅಲ್ಲ ಅಂದ್ರೆ, ಈಗಿನ ಡಿಮ್ಯಾಂಡ್ ಬರ್ತಿರೋದು ಇಂಡಸ್ಟ್ರೀಸ್ಗಳಿಂದ. ಅವರಿಗೆ ಬೇಕಾಗಿರೋದು ಫಿಸಿಕಲ್ ಸಿಲ್ವರ್, ಪೇಪರ್ ಕಾಂಟ್ರಾಕ್ಟ್ ಅಲ್ಲ. ಇದು ಹಳೇ ಪ್ರೈಸ್ ಕಂಟ್ರೋಲ್ ಸಿಸ್ಟಮ್ನನ್ನೇ ಬ್ರೇಕ್ ಮಾಡ್ತಿದೆ. ಇದೆಲ್ಲವೂ ನಮ್ಮನ್ನ ಕೊನೆಯ ಮತ್ತು ಬಹುಶಃ ಅತ್ಯಂತ ಮುಖ್ಯವಾದ ಒಂದು ಆಲೋಚನೆಗೆ ತಂದು ನಿಲ್ಲಿಸುತ್ತೆ. ನಾವು ಬೆಲೆ ಅಥವಾ ಪ್ರೈಸ್ ಅನ್ನ ನೋಡೋ ರೀತಿಯನ್ನೇ ಬದಲಾಯಿಸೋ ಸಮಯ ಬಂದಿದೆ. ಪ್ರಶ್ನೆ ಕೇಳೋಕೆ ಸಿಂಪಲ್ ಆಗಿದೆ, ಬೆಳ್ಳಿಯ ಬೆಲೆ ಹೆಚ್ಚಾಗ್ತಿದ್ಯಾ? ಆದ್ರೆ ಈ ವಾದದ ಪ್ರಕಾರ ನಾವು ಕೇಳ್ತಿರೋ ಪ್ರಶ್ನೆಯೇ ತಪ್ಪು. ನಿಜವಾದ ಉತ್ತರ ನಮ್ಮ ಫೈನಾನ್ಷಿಯಲ್ ಸಿಸ್ಟಮ್ ಬಗ್ಗೆ ನಾವು ಯೋಚಿಸೋ ರೀತಿಯನ್ನೇ ಬದಲಾಯಿಸಬಹುದು. ವಾದ ಏನು ಅಂದ್ರೆ, ನಾವು ತಪ್ಪು ಅಳತೆಗೋಲನ್ನ ಬಳಸ್ತಿದೀವಿ. ಆಸ್ತಿಗಳು ದುಬಾರಿ ಆಗ್ತಿಲ್ಲ, ಬದಲಿಗೆ ಆ ಆಸ್ತಿಗಳನ್ನ ಕೊಂಡುಕೊಳ್ಳೋಕೆ ನಾವು ಬಳಸ್ತಿದೀವಲ್ಲ ಆ ಕಾಗದದ ಹಣ, ಅದು ತನ್ನ ಮೌಲ್ಯವನ್ನ ಕಳೆದುಕೊಳ್ಳುತ್ತಿದೆ.
ಕೊನೆಗೆ ಇದು ನಮ್ಮ ಮುಂದೆ ಒಂದು ದೊಡ್ಡ ಪ್ರಚೋದನೆಕಾರಿ ಪ್ರಶ್ನೆಯನ್ನ ಇಡುತ್ತೆ. ಒಂದು ವೇಳೆ ನಿಜವಾದ ಬಬಲ್ ಷೇರುಗಳು ಅಥವಾ ರಿಯಲ್ ಎಸ್ಟೇಟ್ ಅಲ್ಲದಿದ್ರೆ, ಬದಲಿಗೆ ಸರ್ಕಾರಗಳು ಪ್ರಿಂಟ್ ಮಾಡೋ ಯಾವುದೇ ಫಿಸಿಕಲ್ ಆಸೆಟ್ಸ್ನ ಬೆಂಬಲ ಇಲ್ಲದ ನಮ್ಮ ಹಣವೇ ಒಂದು ದೊಡ್ಡ ಬಬಲ್ ಆಗಿದ್ರೆ, ಅದೇ ಒಡೆಯೋಕ್ ಕಾಯ್ತಿದ್ರೆ, ಯೋಚನೆ ಮಾಡಿ.